ಓಹೋ ಹೋ, ಇದೆಲ್ಲ ಬಿದ್ದೋಗ್ಬಿಡಿದೆ ಎಲ್ಲ ಗಾಳಿಗೆ ನೋಡಿ ಹೆಂಗ್ ಬಿದ್ದೋಗ್ಬಿಡಿದೆ ಇದನ್ನೇ. ಅವಾಗ ನೆನ್ಸ್ ನೋಡಿ ನಾವು ಛತ್ರಿಗಳು. So welcome back to our channel. ನಾನು ನಿಮ್ಮ ಪ್ರೀತಿಯ ಶಿವರಾಜ್. ಸೊ ನಿನ್ನೆ ಫುಲ್ಲು ಮಳೆ, ಲಾಫ್ಟ್ಗಳೆಲ್ಲ ನಾವು ಇದು ಮಾಡಿದ್ರಿ. ಸೊ ಏನ್ ಪರಿಸ್ಥಿತಿ ಅನ್ನೋದು ನೋಡೋಣ. ಯಾಕಂತ ಹೇಳಿದ್ರೆ ಛತ್ರಿಗಳೆಲ್ಲ ಲಾಸ್ಟ್ ಟೈಮ್ ಬಿದ್ದು ಹೊಡೆದೋಗಿತ್ತು. ಸೊ ಈಗ ಎಲ್ಲ ನಾವು ಎತ್ಬಿಟ್ಟು ಸೊ ಸಪ್ರೇಟ್ ಮಾಡಿ, ಅಂದ್ರೆ ಗೂಡು ಎತ್ ಛತ್ರಿ ಈಶ್ವರಿ ಗುಂಡು ಎತ್ತಿ ಕೆಳಗಡೆ ಇಕ್ಕಿದ್ರಿ. ಸೊ ಹೋಗಿ ನೋಡೋಣ ಏನಾಗಿದೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಪ್ಲಸ್ ಗೂಡಲ್ಲಿ ಯಾವ ಯಾವ ಪರಿಹಾರಗಳಿದೆ, ಏನ್ ಮಾಡಿದೀನಿ ಅಂತ ಕೂಡ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಸೊ ಲಾಸ್ಟ್ ಗಂಟೆ ನೋಡಿ, ಒಂದು ಲೈಕ್ ಮಾತ್ರ, ಒಂದು ಲೈಕ್ ಒಂದು ಕಮೆಂಟ್ ಮಾತ್ರ ಕೊಟ್ಟು ಹೋಗ್ಬಿಡಿ. ಸೊ ಹೋಗೋಣ ಬನ್ನಿ. ಓಹೋ ಹೋ, ಇದೆಲ್ಲ ಬಿದ್ದೋಗ್ಬಿಡಿದೆ ಎಲ್ಲ ಗಾಳಿಗೆ ನೋಡಿ ಹೆಂಗ್ ಬಿದ್ದೋಗ್ಬಿಡಿದೆ ಇದನ್ನೇ. ಅವಾಗ ನೆನ್ಸ್ ನೋಡಿ ನಾವು ಛತ್ರಿಗಳು ಎಷ್ಟು ಕಿತ ಮೇಲೆ ಇಕ್ಕಿದ್ರು ಎಷ್ಟು ಕಿತ ಬಿದ್ದು ಕೆಳಗಡೆ ಬಿದ್ದೋಗ್ಬಿಟ್ವು. ಒಂದ್ ಮೇಲೆ ಇದ್ದಾಗ ಇಲ್ಲಿ ಕೆಳಗಡೆ ಬಿದ್ದು ಚೂರು ಚೂರಾಗಿ ಹೋಗಿತ್ತು. ಅಂದ್ರೆ ಸ್ಟಾರ್ಟಿಂಗಲ್ಲಿ ಇದ್ದಾಗ ಮೇಲೆ, ಅದಾದ್ಮೇಲೆ ತಿರ್ಗಾ ಒಡ್ಸಿದ್ರಿ, ಆ ವಾಲ್ಲು ಸ್ವಲ್ಪ ವೀಕ್ ಆಗಿ ಅದು ಒಡೆದೋಯ್ತು. ಸೊ ಇವಾಗ ಇದು ಇದು ಎಷ್ಟು ಕಿತ ಬಿದ್ರೂ ಲಾಸ್ಟಿಗೆ ನಮ್ಗೆ ಏನಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿ ಡ್ಯಾಮೇಜ್ಗಳಾಗ್ದಿರಾ ನಾವು ಇವಾಗ ಮಳೆ ಬರ್ತೈತೆ ಅಂತ ಹೇಳ್ಬಿಟ್ಟು ರಾತ್ರಿ ಬಂದ್ಬಿಟ್ಟು ಇದೆಲ್ಲ ಎತ್ತಿ ಕೆಳಗಡೆ ಇಕ್ಕಿ ತಿರ್ಗಾ ಅದ್ರಲ್ಲಿ ನೋಡಿ ಫುಲ್ಲು ನೀರು ನೀರಾಗಿ. ಸೊ ಹಕ್ಕಿಗಳ್ದೆಲ್ಲ ಏನು ಪರಿಸ್ಥಿತಿ ನೋಡೋಣ. ಮತ್ತು ಸುಮಾರು ಜನ ಬಿಗ್ನರ್ಸ್ ಏನು ಮಾಡ್ತೀರಾ ಗೊತ್ತಾ, ಹಕ್ಕಿಗಳು ಈ ಥರ ಇದ್ದಾಗ ಆಚೆ ಬಿಟ್ಬಿಟ್ರೆ ಈ ಮಳೆ ನೀರೆಲ್ಲ ಕುಡಿದ್ರೆ ಹಕ್ಕಿಗಳು ಕಾಯಿಲೆ ಬಂದುಬಿಡುತ್ತೆ. ಸೊ ದಯವಿಟ್ಟು ಈ ಮಿಸ್ಟೇಕ್ ಮಾಡಬೇಡ್ರಿ, ಯಾರನ್ನೂ ಈ ಟೈಮಲ್ಲಿ ಹಕ್ಕಿಗಳನ್ನ ಆಚೆ ಬಿಡಬೇಡ್ರಿ. ಸೊ ನಿಮ್ಮ ದಾವಡಿಗಳ ಮೇಲೆ ಈ ಥರ ನೀರಿದ್ದರೆ ಹಕ್ಕಿಗಳು ಬಿಡಬೇಡ್ರಿ, ಸರಿನಾ? ಸೊ ಏನಂತ ಹೇಳಿದ್ರೆ ಲೈಟಾಗಿ ಇಲ್ಲಿ ಅದಕ್ಕೆ ನಾನು ಕೆಳಗಡೆ ಗೈಸ ಅದು ಸಪ್ರೇಟಾಗಿ ನಾನು ರೂಮ್ ಹೆಚ್ಕೊಂಡಿರೋದು, ಸರಿನಾ? ಅಲ್ಲಿ ಬಂದುಬಿಟ್ಟು ಒಳಗಡೆ ಇಕ್ಕಿ ಇಲ್ಲಿ ಆರಿಸ್ಕೊಳಕ್ಕೆ ಅಲ್ಲಿ ಜೋಡಿ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರಿ ನಾವು. ಪರವಾಗಿಲ್ಲ, ಗೂಡಿಗೇನು ಅಷ್ಟು ನೀರು ಹೋಗಿಲ್ಲ. ಸೊ ಒಂದೊಂದೆಲ್ಲ ಅಪ್ಡೇಟ್ ಕೊಡ್ತೀನಿ ಗೈಸ್ ನಿಮ್ಗೆ, ಸರಿನಾ? ಸೊ ಗೈಸ್ ಏನಂತ ಹೇಳಿದ್ರೆ, ಈ ದಿವಸ ಜೋಡಿಗಳು ಕಿತ್ತಾಕ್ಬಿಟ್ಟಿದ್ರಲ್ಲ, ನಾನೆಲ್ಲ ಪಟಾಗಳು ಕಿತ್ತ ಕೊಟ್ಟು ನನಗೆ ಪಟಾಗಳು ಇಲ್ದಿರ ಆಗೋಯ್ತು. ಸೊ ತಿರ್ಗಾ ಒಂದು ಹೊಸ ಹೊಸ ಜೋಡಿಗಳು ಹಾಕೋಣ ಅಂತ ಹೇಳ್ಬಿಟ್ಟು ತಿರ್ಗಾ ಸೆಟ್ ಮಾಡಿದ್ದೀರಿ. ಕತಂಗೆ ಒಂದು ಗೇರು ಹಾಕೋಣ ಅಂತ ತಿರ್ಗಾ ರೇಗ್ದಾರ್ ರೇಗ್ದಾರಲ್ಲೇ ಪಟಾಗಳು ಚೆನ್ನಾಗಿ ಬಂದಿತ್ತು. ಸೊ ಇನ್ನೊಂದು ಕಿತ್ತ ಹಾಕಿ ಲಾಸ್ಟ್ ಟೈಮ್ ಶೀಕ್ಲಲ್ಲಿ ಬಂದುಬಿಟ್ಟಿತ್ತು. ಸೊ ತಿರ್ಗಾ ಇದಕ್ಕೆ ಇದಕ್ಕೆ ಹಾಕೋಣ ಅಂತ ಹೇಳ್ಬಿಟ್ಟು ಇದು ಮಾಡಿ ಸ್ವಲ್ಪ ಲೈಟಾಗಿ ಹಕ್ಕಿಗಳು ವೀಕ್ ಆಗಿದೆ. ಸ್ವಲ್ಪ ಸೈಜ್ ಕರ್ಸ್ ಇದು ಮಾಡ್ಕೊಂಡು ರೆಡಿ ಮಾಡ್ಕೋಣ. ಮತ್ತು ಇಲ್ಲಿ ಇದನ್ನು ಸುರ್ಮಿ ಜೋಡಿ ಹಾಕಿದ್ರಿ, ಇದರಲ್ಲಿ ಇದಾಗೋಯ್ತಾ. ಇದು ರೇಗ್ದಾರ್ ಪಟ್ಟ ನೀವು ಏನು ನೋಡಿದ್ರಿ, ಇದು ಬಂದ್ಬಿಟ್ಟು ಅದ್ರ ರೇಗ್ದಾರ್ದು ಪಟ್ಟ ಇದು.
ಸೊ ಪಟ್ಟಗಳನ್ನ ಫಸ್ಟು ಚ ಚೋರಿ ಇದು ಛತ್ರಿ ಮೇಲೆ ಕೂರ್ಸೋದು ಪಲ್ಕ್ಸ್ರಿ, ಸರಿನಾ? ಆರ್ಸ್ಕೊಳಕ್ ಬಿಟ್ಕೊಳಕ್ ಮುಂಚೆ ಬೇರೆ ಎಲ್ಲಾದರೂ ಕುತ್ಕೊಂಡ್ರೆ ಇವಾಗ ನೋಡಿ ಫಸ್ಟು ಮರಿಗಳು ತಾನೆ ಇವೆಲ್ಲ, ಏನು ಗೊತ್ತಾ, ಬುದ್ಧಿಗಳಿರಲ್ಲ. ಬುದ್ಧಿಗಳಿಲ್ಲ ಅನ್ನೋ ಟೈಮಲ್ಲಿ ಏನು ಮಾಡಿಬಿಡುತ್ತೆ, ಹೋಗಿ ಅಲ್ಲಿ ಅಲ್ಲಿ ಅಥವಾ ಬಿಲ್ಡಿಂಗ್ ಪಕ್ಕದಲ್ಲಿ ಕುತ್ಕೊಂಡ್ಬಿಡುತ್ತೆ. ನಿಮ್ಮ ಬಿಲ್ಡಿಂಗಲ್ಲಿ ಏನಾದ್ರು ಕುತ್ಕೊಂತಾ ಇದ್ರೆ ಓ ನಿಮ್ಮ ಹುಡುಗರು ಯಾರು ಇದ್ರೆ ಅಲ್ಲಿ ಅಲ್ಲಿ ನಿಲ್ಸ್ಬಿಡ್ರಿ, ಎಲ್ಲೆಲ್ಲಿ ಕುತ್ಕೊಂತ ಜಾಸ್ತಿ. ಅಥವಾ ನಿಮ್ಮದು ಬೇರೆ ಸೈಡ್ ಬಿಟ್ಟು ಬೇರೆ ಎಲ್ಲಾದರೂ ಹೋಗಿದ್ರೆ ಕವರು ಅಥವಾ ಏನಾದರೂ ಫ್ಲ್ಯಾಗ್ ಥರ ಏನಾದರೂ ಕಟ್ಬಿಡಿ. ಮತ್ತು ಈ ಸುರ್ಮಿದು ಪಟ್ಟ ಏನಿತ್ತು ಚೆನ್ನಾಗಿ ಬಂತು, ಆದರೆ ನಮ್ಮ ಹುಡುಗ ಏನಿದ್ದಾನೆ ಬಿಟ್ಬಿಟ್ಟಿದ್ದಾನೆ, ಬಂದಿಲ್ಲ ಅಂತ ಹೇಳ್ತವನೆ, ಅದೇನೋ ಗೊತ್ತಿಲ್ಲ. ಪಟ್ಟಗಳೆಲ್ಲ ಪಲ್ಸಿದಿರಿ ಅಂದರೆ ಈಗ ಏನಂತ ಹೇಳಿದ್ರೆ ಎಲ್ಲ ಒಂದು ಸೀಕ್ಲಲ್ಲಿ ಬಂದ್ಬಿಟ್ಟಿದೆ, ಒಂದೇ ಪ್ರಾಬ್ಲಮ್ಮು. ಈ ಅಕ್ಕಿಗೆ ಕೋಲ್ಡ್ ಆಗಿಬಿಟ್ಟಿದೆ, ರೆಡಿ ಮಾಡಬೇಕು. ಸೊ ಅಕ್ಕಿಗಳು ಏನಾದ್ರು ಕೋಲ್ಡ್ ಆಗಿಬಿಟ್ಟು ಈ ಥರ ಏನಾದ್ರು ಸೌಂಡ್ ಮಾಡಿದ್ರೆ ಡಾಕ್ಸಿ ಅಂತ ಟ್ಯಾಬ್ಲೆಟ್ ಬರುತ್ತೆ, ಸರಿನಾ? ಡಾಕ್ಸಿ ನೋಡಿ ಅದು ಸೌಂಡ್ ಮಾಡ್ತೈತೆ ನೋಡಿ, ಅದಕ್ಕೆ ಕೋಲ್ಡ್ ಆಗಿಬಿಟ್ಟಿದೆ. ಸೊ ಡಾಕ್ಸಿ ಅಂತ ಟ್ಯಾಬ್ಲೆಟು ಕ್ಯಾಪ್ಸೂಲ್ ಬರುತ್ತೆ, ಕ್ಯಾಪ್ಸೂಲ್ ಬಿಚ್ಚಿ ಅದರಿಂದ ಸ್ವಲ್ಪ ಲೈಟ್ ಬಾಲ್ಸ್ ಬಾಲ್ಸ್ ಹತ್ರ ಬರುತ್ತೆ. ಇದು ಬಂದ್ಬಿಟ್ಟು ನಮ್ಮ ಪಿಲಾಂಕ ಫೀಮೇಲ್ ಇದು. ಇದಕ್ಕೆ ಬಂದ್ಬಿಟ್ಟು ನೆಕ್ಸ್ಟ್ ಈ ಮಕ್ಷಿ ಹಾಕೋಣ ಅಂತಿದ್ದೀರಿ, ಸರಿನಾ? ಆಮೇಲೆ ಕೆಳಗಡೆ ಇನ್ನೊಂದು ರೇಗ್ದಾರ ಐತೊಂದು, ಇಲ್ಲಿ ಕಥ ಇದೆ ಇದಕ್ಕೆ. ಆಮೇಲೆ ಒಂದು ಈ ಮಕ್ಷಿಗೆ ಹಾಕಿ ಪಟ್ಟ ಬಂದಿರೋದು. ಮತ್ತು ಇಲ್ಲಿ ಬೂರಿ ಮಕ್ಷಿ ತ್ರೇವಾಲು, ಇಲ್ಲಿ ರೇಗ್ದಾರು, ತಾಮ್ರಲ್ಲು. ಈ ಕತಂಗ್ ಬಂದ್ಬಿಟ್ಟು ಒಬ್ರು ಕೇಳಿದ್ರು, ಸೊ ಅವ್ರಿಗೆ ಕತಂಗ್ ಕೊಟ್ಬಿಡ್ತಾ ಇದ್ದೀನಿ, ಯಾಕಂದರೆ ಕೇಳಿದ್ಮೇಲೆ ಕೊಡಲೇಬೇಕಲ್ವಾ. ಸೊ ಕತಂಗ್ ಕೊಡ್ತಾ ಇದ್ದೀನಿ. ಈ ತಾಮ್ರಲ್ ತ್ರೇವಾಲ್ ಒಂದು ಐತೆ ಇಲ್ಲಿ. ಸೊ ಇದ್ರಲ್ಲಿ ಏನಿದೆ, ಇದಕ್ಕೆ ಬಂದ್ಬಿಟ್ಟು ಕತ್ಕಾಯಿಲೆ ಬಂದ್ಬಿಡಿತ್ತು. ಸೊ ಇದನ್ನ ಕೂಡ ರೆಡಿ ಮಾಡಿದ್ದೀರಿ, ಮೋಷನ್ ಎಲ್ಲ ಕರೆಕ್ಟಾಗಿ ಐತೆ, ಸರಿನಾ? ಬೂರಿ ಅದರಲ್ಲಿ. ಮತ್ತು ಇದೇನೊಂದು ಪಟ್ಟ, ಇದೊಂದು ಪಟ್ಟ ಐತೆ ಇಲ್ಲಿ ಡುಮ್ಮ. ಇದು ಇನ್ನೊಂದು ಬೂರಿ, ಇದೊಂದು ಬೂರಿ. ಇದಕ್ಕೆ ಬಂದ್ಬಿಟ್ಟು ಗಂಡು ನಮ್ದು ಕೆಳಗಡೆ ಐತೆ ನೋಡಿ, ಅದೇ ಇದ್ರಲ್ಲಿ ಪ್ಯಾಟ್ರನ್ ಐತೆ. ಸೊ ಅದಕ್ಕೆ ಮ್ಯಾಚ್ ಮಾಡೋಣ ಅಂತ ಹೇಳ್ಬಿಟ್ಟು ಇದು ನೋಡ್ತಾ ಇದ್ದೀರಿ. ಸೊ ನೋಡೋಣ ಅದೊಂದು ಸರಿ. ನಮ್ಮ ಮಕ್ಷಿ ಒಂದು ಆರ್ತೈತೆ, ಚೀನಿ ಒಂದು ಆರ್ತಾ ಇರೋದು ಕೊಟ್ಬಿಟ್ರಿ. ನಾನು ಏನು ಗೊತ್ತಾಗೈತೆ ಪಟಾಕಗಳೆಲ್ಲ ಕೊಟ್ಬಿಡಿರೋದು.
ಪಟ್ಟಗಳು ಇದೆಲ್ಲ ಏನು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಶೀಕಲಾಗೋಯ್ತು, ಸರಿನಾ? ನಾವು ಕೊಟ್ಟರೆ ಒಳ್ಳೆ ಹಕ್ಕಿಗಳು ಕೊಡಬೇಕು, ಮತ್ತು ಚೆನ್ನಾಗಿ ಆರ್ಬೇಕು. ನನ್ನ ಯಾರು ನೋಡಿ ಚಿಕ್ಕ ಚಿಕ್ಕ ಹುಡುಗರಿಗೆಲ್ಲ ಕೊಟ್ಬಿಟ್ಟು ಆರಿಸಿದ್ದೀನಿ ಅಂತ ಹೇಳಿದ್ರೆ ಅದು ಬಂದುಬಿಟ್ಟು ಸುಮ್ಮನೆ ಅಲ್ಲ. ಒಂದು ಅವರ್ ಒಂದು ಅವರ್ ಮೊನ್ನೆ ಫೋನ್ ಮಾಡಿಬಿಟ್ಟು ಒಂದೂವರೆ ಅವರ್ ಆರಿದೆ ಅಂತ ಹೇಳಿದ್ರು. ಆ ಒಂದು ಅವರ್ ಆರ್ಸೋದು ಕೂಡ ಎಷ್ಟು ಕಷ್ಟ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಾಗುತ್ತೆ. ಯಾಕಂದರೆ ಅದು ಕಷ್ಟಪಟ್ಟು ಮರಿ ಮಾಡಿಸಿ ಅದನ್ನ ಓಡಿಸ್ಕೊಂಬಂದು ಎಲ್ಲಿ ಖಾಲಿ ಬೀಳ್ದಿರ ಛತ್ರಿ ಮೇಲೆ ಕೂರಿಸಿ ತುಂಬ ಪ್ರೋಸೆಸ್ ಇದೆ ಸರಿನಾ? ಅದಕ್ಕೆ ಬಾಜಿ ತಿರುಗಿಸಿ, ಬಾಜಿ ಕಂಟ್ರೋಲ್ ಆಗಿಲ್ಲ ಅಂದರೆ ತಿರ್ಗಾ ಬಾಲ ಕಟ್ಟಿ ಇಷ್ಟೆಲ್ಲ ಪ್ರೋಸೆಸ್ ಇದ್ದು ನಾವು ಬಂದ್ಬಿಟ್ಟು ಅಷ್ಟು ಕಷ್ಟಪಡ್ತೀವಿ. ಸೊ ಈಗ ನಾನು ಸ್ವಲ್ಪ ಪ್ರಾಬ್ಲಮ್ದ ಟೂರ್ನಮೆಂಟ್ಗೂ ಬಿಡೋಕ್ಕಾಗಿಲ್ಲ. ನನ್ನ ಕೈಲಿ ಆದಷ್ಟು ಎಲ್ಲರಿಗೂ ಕೊಟ್ಟಿದ್ದೀನಿ ಹಕ್ಕಿಗಳು ಆರಿಸ್ಕೊಳ್ಳಿ, ಪರವಾಗಿಲ್ಲ, ಬೆಳೆಯೋರನ್ನ ಬೆಳ್ಸೋಣ. ಸೊ ನಾನು ಇನ್ನೊಂದು ಹೇಳ್ಬಿಡ್ತೀನಿ ಗೈಸ್ ನಿಮ್ಗೆ, ಸರಿನಾ? ನಾನೇನಾದರೂ ಕೊಟ್ಟಿರೋ ಇದರಲ್ಲಿ ನಾನೇನಾದ್ರು ನಿಮ್ಗೆ ಹಕ್ಕಿಗಳು ಕೊಟ್ಟಿರೋದ್ರಲ್ಲಿ ಏನಾದರೂ ನಿಮಗೆ ಪ್ರಾಬ್ಲಮ್ ಆಯಿತು ಅಥವಾ ಏನಾದ್ರು ಇದೆ ಅಂದರೆ ನನಗೆ ಹೇಳ್ಬಿಡ್ರಿ, ಸರಿನಾ? ಯಾಕಂದರೆ ನಾನು ಕಾಸುಗೋಸ್ಕರ ಮಾಡ್ತಾಯಿಲ್ಲ. ಏನು ಗೊತ್ತಾ, ಒಂದು ಒಳ್ಳೆ ಹೆಸರು ನನ್ನ ಮ ಯಾರೇ ಇರಲಿ ಸಾಯೋವಾಗ ಏನು ಕಾಸು ಎತ್ಕೊಂಡು ಹೋಗೋಕ್ಕಾಗಲ್ಲ. ಬರೀ ಸಾಯೋವಾಗ ಬಂದುಬಿಟ್ಟು ಒಂದು ಒಳ್ಳೆ ಹೆಸರಿದ್ರೆ ನಮ್ಮ ನಮ್ಮ ಹಿಂದೆ ಒಂದು ನೂರು ಜನ ಒಳ್ಳೇದು ಮಾತಾಡಿದ್ರೆ ನಮ್ಮನ್ನ ನೋಡೋಕ್ಕಂತ ಇಷ್ಟು ಜನ ಬರ್ತಾರೆ, ಸರಿ. ನನ್ನ ಮೇನ್ ಉದ್ದೇಶ ಏನು ಗೊತ್ತಾ, ಎಲ್ಲರಿಗೂ ಎಲ್ಲರಿಗೂ ಒಳ್ಳೇದು ಮಾಡಬೇಕು, ಒಂದು ಒಳ್ಳೆ ಹೆಸರು ಬೇಕು ನನಗೆ ಅಷ್ಟೇ. ಈ ಕಾಸು ಇದೆಲ್ಲ ಬಂದ್ಬಿಟ್ಟು ಸೆಕೆಂಡ್ರಿ, ಮಾಡ್ಕೊಳೋರು ಮಾಡ್ಕೊಬೋದು. ಅದೆಲ್ಲ ಮಾಡ್ಕೊಬೇಕಂದಿದ್ರೆ ನಾನು ಪಟಾಕಿ ಇಳಿಸ್ಕೊಂಡು ಅಲ್ಲಿಂದ ತಂದು ಇಲ್ಲಿಂದ ತಂದು ಡೈಲಿ ಮಾರ್ಬೋದಾಗಿತ್ತು. ಫಸ್ಟು ಇದಕ್ಕೆ ಮೇಲೆ ಬ್ಯಾಂಗ್ಳೂರಲ್ಲೆಲ್ಲ ಎಲ್ಲೂ ಮಾಡಿರಲ್ಲ ಇಲ್ಲಿ ಮೋಸ್ಟ್ಲಿ ನನಗೆ ಗೊತ್ತಿರೋ ಅಷ್ಟು ಪಟ್ಟಗಳು ಮಾಡಿಸ್ತೀನಿ. ಪಟ್ಟಗಳು ಮಾಡಿಸಿ ಮನೆ ಮೇಲೆ ಆರಿಸಿ ತೋರಿಸಿ ಯೂಟ್ಯೂಬ್ ವೀಡಿಯೋಲ್ಲಿ ತೋರಿಸ್ಬಿಟ್ಟು ಕಣ್ಣು ಬಾಡಿ ಪ್ಯಾಟ್ರನು ಆರಿಸಿ ನಿಮ್ಗೆ ಹಕ್ಕಿಗಳನ್ನ ಇದ್ರಲ್ಲಿ ಬಿಟ್ಟು ತೋರಿಸ್ತೀನಿ. ಇಷ್ಟ ಇದ್ದವ್ರು ಹಂಗೆ ಏನಂದ್ರೆ ಹೇಳಿದ್ರೆ ಮ ಮುಚ್ಚಾಟ ಗಿಚ್ಚಾಟ ಏನಿಲ್ಲ, ಬರೀ ಎಲ್ಲ ತೋರಿಸ್ತಾರೆ ಆರು ಅವರ್ ಅದು ಇಲ್ಲ, ಅದು ಒಂದು ಅವರ್ ಆಗಲಿ, ಎರಡು ಅವರ್ ಆಗಲಿ, ಮೂರು ಅವರ್ ಆಗಲಿ, ನಾಲ್ಕು ಅವರ್ ಆಗಲಿ, ಹಕ್ಕಿ ಮೋಡಕ್ಕೆ ಬಿಡ್ತೀನಿ, ಆರಿಸಿ ತೋರಿಸ್ತೀನಿ, ಪಟ್ಟಗಳು ಸೆಲ್ಗೆ ಹಾಕ್ತೀನಿ, ಸರಿನಾ? ಯಾಕಂದರೆ ಈ ಇದು ನನ್ನ ಡೇಟಾಗಿ ಓಪನ್ ಆಗಿ ಇಲ್ಲ, ನೀವು ಡೇಟಾಗಿ ಬರ್ತೀರಿ ಅಂತ ಹೇಳಿದ್ರೆ ಕೂಡ ಬನ್ನಿ, ಪರವಾಗಿಲ್ಲ. ಆ ಥರ ಇದ್ದವ್ರು ಬಂದುಬಿಟ್ಟು ಆರ್ಸ್ ನೋಡ್ಸ್ಕೊಂಡು ಆರ್ಸ್ ನೋಡಿಸ್ತೀನಿ, ಇಲ್ದ ತಕ್ಷಣ ಎತ್ಕೊಂಡೋಗಿ. ಸೊ ಈ ಥರ ಮಾಡೋಣ ಅಂತ ಪ್ಲ್ಯಾನ್ ಇದೆ. ಯಾರು ಮಾಡಿರಲ್ಲ ಇದು ಮೋಸ್ಟ್ಲಿ ನನಗೆ ಗೊತ್ತಿರೋ ಅಷ್ಟು. ಇದೇನಕ್ಕೆ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ಸುಮಾರು ಜನ ನಾವು ಸ್ವಲ್ಪ ನಮ್ಮ ಬಗ್ಗೆ ಕೆಟ್ಟದಾಗಿ ಇದು ಮಾಡ್ತಾರಲ್ಲ, ಅವ್ರಿಗೆಲ್ಲ ಬಂದುಬಿಟ್ಟು ಒಂದು ಇದು ಮಾಡ್ಬೇಕಂತ ಅಷ್ಟೇ, ಸರಿನಾ? ಸೊ ಇದೆಲ್ಲ ಬಂದುಬಿಟ್ಟು ಅಪ್ಡೇಟ್ ಕೊಟ್ಟಿದ್ದೀನಿ ಕ್ಲೀನಾಗಿ ನಿಮಗೆ. ಸೊ ಏನೇನು ಇಲ್ಲಿ ಬಂದ್ಬಿಟ್ಟು ಜೋಡಿ ಹಾಕ್ಬೇಕಂತ ಎಲ್ಲ ಸಪ್ರೇಟ್ ಮಾಡಿ ಇಕ್ಕಿದ್ರಿ ಅದೊಂದು. ಇಲ್ಲಿ ಪಟಾಗಳೆಲ್ಲ ಬಂದುಬಿಟ್ಟು ಸಿಂಗಲ್ ಸಿಂಗಲ್ ಆಗೈತೆ ಇದು. ಇಲ್ಲಿ ಪಟ್ ಪಟ್ಟಗಳು ನಾಲ್ಕು ಪಟ್ಟಗಳು ಐತೆ ಇದರಲ್ಲಿ. ಇದರಲ್ಲೆಲ್ಲ ನಾಲ್ಕು ಸಿಂಗಲ್, ಎಲ್ಲ ಸಿಂಗಲ್, ಮಿಕ್ಕಿದೆಲ್ಲ ಸಿಂಗಲ್. ತಾಮ್ರ ಒಳಗೆ ಕೆಳಗಡೆ ಡೂಮ ಇತ್ತು, ಆ ಡೂಮ ಜೋಡಿ ಹಾಕಬೇಕು. ಮತ್ತು ಇದು ಡೂಮ, ಅದು ಬೂರಿಗಳು ಮೂರು ಐತೆ ಇಲ್ಲಿ. ಇನ್ನೊಂದು ಬೂರಿ ಬಂದ್ಬಿಟ್ಟು ಒಳಗಡೆ ಐತೆ. ಮತ್ತು ಮತ್ತು ಇಲ್ಲಿ ಕತ್ಕೈಲೆ ಬಂದಿರೋ ಹಕ್ಕಿಗಳು ರೆಡಿ ಮಾಡ್ತಾಯಿದ್ದೀರಿ. ಆ ಸುರ್ಮಿ ಆಲ್ಮೋಸ್ಟ್ ರೆಡಿ ಆಗಿಬಿಟ್ಟಿದೆ. ಇಲ್ಲಿ ನೋಡ್ಕೊಬೋದು ನೀವು, ಸ್ವಲ್ಪ ಪರವಾಗಿಲ್ಲ, ಮೋಷನ್ ಎಲ್ಲ ಕರೆಕ್ಟಾಗೈತೆ. ಜಾಕು ಎರಡು ಜಾಕು, ಈ ಜಾಕ್ ಮಾತ್ರ ರೆಡಿ ಆಗಿಬಿಟ್ರೆ ಸಾಕು ಗುರು. ಅದು ನನಗೆ ತುಂಬ ಕಣ್ಣು ಬಿಟ್ಬಿಡ್ತು ಆ ಜಾಕ್ ಮೇಲೆ.
ಈ ಡೂಮ ರೆಡಿ ಆಗಿಬಿಡುತ್ತೆ ಅನ್ಕೊಂಡೆ ನಾನು, ನೋಡಿದ್ರೆ ತಿರ್ಗಾ ಇದು ಹಂಗಾಗೋಯ್ತು. ಆ ರೇಗ್ದರು ಅಷ್ಟೇ, ಅದ್ರ ಮೇಲೆ ತುಂಬ ಕಣ್ಣಿತ್ತು. ನಮ್ಮ ಮನೇದಲ್ಲಿ ಬೂರಿ ಪಟ ಇದು ಹಿಂಗಾಗತ್ತಂತ ಯೋಚನೆ ಮಾಡಿದ್ದಿಲ್ಲ ನಾನು. ಅದು ಸತ್ತೋ ಸತ್ತೋಗುತ್ತೆ ಅಂದ್ಕೊಂಡಿದ್ದೆ, ಪರವಾಗಿಲ್ಲ, ಬ ನೋಡೋಣ. ಅದು ಗುಮಾಯಿಸ್ತೈತೆ ಇವಾಗ. ಅದು ಬೋರಿ ಅದ್ರ ಜೋಡಿನಾಗೆ ಸತ್ತೋಗಿರೋ ತುಂಬ ಅಂದರೆ ತುಂಬ ಬೇಜಾರಾಯ್ತು. ಇದು ಸತ್ತೋಗುತ್ತೆ ಅಂದ್ಕೊಂಡಿದ್ದೆ. ಈ ಜೋಡಿ ಬಂದ್ಬಿಟ್ಟು ತುಂಬ ಚೆನ್ನಾಗಿತ್ತು ಅಂತ ಹೇಳಿದರು. ಎಲ್ಲ ಬಂದ್ಬಿಟ್ಟು ಅದ್ರ ಜೋಡಿ ಕೇಳಿದರು, ಅದು ಫೀಮೇಲು ಸತ್ತೋಯ್ತು. ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ತುಂಬ ಬೇಜಾರಾಗ್ತೈತೆ. ಯಾಕಂದರೆ ಹಕ್ಕಿಗಳು ಸತ್ತೋದ್ರೆ ತುಂಬ ಕಷ್ಟ, ಬೇಜಾರು ನನಗೆ, ಸರಿನಾ? ಸೊ ಇವತ್ತು ಕ್ಲೀನಾಗಿ ಒಂದು ಅಪ್ಡೇಟ್ ಕೊಟ್ಟಿದ್ದೀನಿ. ಸೊ ಗೈಸ್, ಎಲ್ಲ ಅಪ್ಡೇಟ್ ಎಲ್ಲ ಕೊಟ್ಟಿದ್ದೀನಿ ನಿಮಗೆ. ಸೊ ಹಕ್ಕಿಗಳು ಬಂದ್ಬಿಟ್ಟು ಈ ಟೈಮಲ್ಲಿ ಏನಂತಂದರೆ ಸ್ವಲ್ಪ ವೀಕ್ ಆಗೋಗುತ್ತೆ, ಮತ್ತು ಎಲ್ಲ ರೋಗಗಳೆಲ್ಲ ಬಂದುಬಿಡುತ್ತೆ. ಸ್ವಲ್ಪ ಹುಷಾರಾಗಿರಿ. ಮತ್ತು ಹಕ್ಕಿಗಳ್ದೆಲ್ಲ ಕತ್ಕೋ ಕತ್ಕಾಯಿಲೆಗಳೆಲ್ಲ ಬರ್ದಿರ ಇರೋಕ್ಕೆ ನಾ ನೀವು ಬಂದುಬಿಟ್ಟು ಈ ಮೆಡಿಸಿನ್ಸ್ ಏನೇನಿದೆ ಎಲ್ಲ ಮೆಡಿಸಿನ್ಸ್ ನಾನು ನಿಮ್ಗೆ ಅಪ್ಡೇಟ್ ಮಾಡಿದ್ದೀನಿ. ಮತ್ತು ಕತ್ಕಾಯಿಲೆಗಳು ಅನ್ನೋದು ಏನೇನಕ್ಕೆ ಬರುತ್ತೆ ಅಂತಂದರೆ, ಒಂದು ಈ ಮಳೆ ನೀರು ಕ್ಲೈಮೇಟಿಂದ, ಇನ್ನೊಂದು ಬಿಸಿಲು ಜಾಸ್ತಿ ಆಗಿರೋ ಬರುತ್ತೆ. ಸೊ ಹಿಂಗೆಲ್ಲ ಕತ್ಕಾಯಿಲೆಗಳು ಬರುತ್ತೆ. ಹಕ್ಕಿಗಳು ಆರಿಸೋದು ತಯಾರಿಗಳೆಲ್ಲ ಬಂದುಬಿಟ್ಟು ನಾನು ಇನ್ನೊಂದು ಪಟಗಳು ಇದ್ದಿರೋ ಪಟಗಳಲ್ಲೇ ನಿಮ್ಗೆ ತೋರಿಸ್ತೀನಿ. ಟೂರ್ನಮೆಂಟಿಗೆ ರೆಡಿ ಮಾಡೋ ವಿಧಾನ ಎಲ್ಲ ಆಲ್ಮೋಸ್ಟ್ ಹತ್ರ ಬಂದುಬಿಟ್ಟು ಡೇಟ್ಸ್ ಎಲ್ಲ ಬಂದುಬಿಟ್ಟಿದೆ. ಟ್ವೆಂಟಿ ಟೂ ಟ್ವೆಂಟಿ ಟೂ ಇಂದ ಸ್ಟಾರ್ಟ್ ಆಗಿದೆ, ಟ್ವೆಂಟಿ ಟು ಟ್ವೆಂಟಿ ಸಿಕ್ಸು ಅದೆಲ್ಲ ಸ್ಟಾರ್ಟ್ ಆಗಿದೆ. ಸುಮಾರು ಜನ ಕರೆದಿದ್ದಾರೆ, ಬನ್ನಿ ಬ್ರದರ್ ನಮ್ಮದು ಟೂರ್ನಮೆಂಟ್ ದಿವಸ ಅಂತ ಹೇಳ್ಬಿಟ್ಟು. ಸೊ ಟೂರ್ನಮೆಂಟ್ಗೆ ಹೋಗೋಣ. ಯಾರಾದರೂ ಬಿಡೋ ಥರ ಬಿಡೋರಿದ್ದರೆ ಅವ್ರದ್ದು ತೋರಿಸ್ತೀನಿ ನಾನು ನಿಮಗೆ, ಹೆಂಗೆಂಗೆ ಪ್ರೋಸೆಸ್ಸು, ಏನೇನು ಪ್ರೋಸೆಸ್ ಅನ್ನೋದು. ಸೊ ನಿಮಗೂ ಗೊತ್ತಾಗುತ್ತೆ, ಯಾರು ಬಿಗ್ನೆಸ್ ಇದ್ದರೆ ನೋಡಿ, ಓ ಹಿಂಗೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಸೊ ಸ್ಟೆಪ್ ಬೈ ಸ್ಟೆಪ್ಪು ಅಲ್ಲಿ ಟೂರ್ನಮೆಂಟ್ ಸಹ ಹೆಂಗೆ ಬಿಡೋದು, ಹೆಂಗೆ ಎಷ್ಟು ಹೆಂಗೆ ರೆಫ್ರಿ ಇರ್ತಾರೆ, ನಾವು ಎಲ್ಲೋಗಿ ನಿಂತ್ಕೊಬೇಕು, ಅದೆಲ್ಲ ಒಂದು ಬಂದ್ಬಿಟ್ಟು ಒಂದು ಡೀಟೇಲ್ ವೀಡಿಯೋ ಮಾಡ್ತೀನಿ. ಪ್ಲಸ್ಸು ನಮ್ಮದು ಫಸ್ಟ್ ಇಂಟರ್ವ್ಯೂ ಏನಿದೆ ಅದು ಬಂದ್ಬಿಟ್ಟು ಯಾರ ಜೊತೆ ಇದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ನೋಡೋಣ, ಯಾರು ಕರೆಕ್ಟಾಗಿ ಕಮೆಂಟ್ ಮಾಡ್ತೀರಂತ. ಏನಂತ ಹೇಳಿದ್ರೆ ಒಂದು ಸರ್ಪ್ರೈಸು ಅಂದರೆ ಮೋಸ್ಟ್ಲಿ ಎಲ್ಲ ನಿಮ್ಗೆ ಸುಮಾರು ಜನ ಗೊತ್ತಿರುತ್ತೆ. ಆದರೆ ಬಂದ್ಬಿಟ್ಟು ಅವರೆಲ್ಲ ಬಂದ್ಬಿಟ್ಟು ಅವ್ರನ್ನ ಬಂದ್ಬಿಟ್ಟು ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಇಂಟರ್ವ್ಯೂ ಜಾಸ್ತಿ ಜನ ಮಾಡಿದ್ದಾರೆ. ಆದರೆ ಅವ್ರನ್ನ ಬಂದ್ಬಿಟ್ಟು ಕರೆಕ್ಟ್ ವೇದಲ್ಲಿ ಯೂಸ್ ಮಾಡ್ಕೊಂಡಿದ್ರೆ ಅವರು ಒಂದು ಒಳ್ಳೆ ಒಳ್ಳೆ ರೀತಿಯಲ್ಲಿ ನಿಮಗೆ ಹೇಳ್ತಾ ಇದ್ರು. ಆದರೆ ಅವ್ರು ಬಂದ್ಬಿಟ್ಟೆಲ್ಲ ಒಂದಕ್ಕೆ ಹೋಗ್ಬಿಟ್ಟು ಇದು ವ್ಯೂಸು ಅದಕ್ಕೋಸ್ಕರ ಎಲ್ಲ ಮಾಡ್ಕೊಂಡಿದ್ದಾರೆ. ನಾವು ಬಂದ್ಬಿಟ್ಟು ನಿಮಗೆಲ್ಲ ಆದಷ್ಟು ಅವ್ರ ಕೈಯಿಂದ ಪ್ರಯತ್ನ ಪಡ್ತೀನಿ ನಿಮಗೆಲ್ಲ ಹೆಲ್ಪ್ ಆಗೋ ಥರ. ನಾನು ಅವ್ರಿಗೆ ಪ್ರಶ್ನೆಗಳು ಕೇಳಿ ಅವ್ರ ಅವರಿಂದ ಏನಾದರೂ ನಮ್ಗೆ ಹೆಲ್ಪ್ ಆಗೋ ಥರ ನಿಮಗೆ ಕಂಟೆಂಟ್ ಮಾಡಿಸ್ತೀನಿ. ಸೊ ಅದಕ್ಕೆ ಅವ್ರು ಯಾರು ಅಂತ ಹೇಳೋದನ್ನ ಕಮೆಂಟ್ ಮಾಡಿ ನೋಡೋಣ, ಯಾರಾದರೂ ಕಮೆಂಟ್ ಮಾಡ್ತೀರಾ ಅಂತ ಕರೆಕ್ಟಾಗಿ. ಸೊ ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ. ಒಂದು ಕಷ್ಟಪಡ್ತಾ ಇರ್ತೀರಲ್ಲ ಸೈಡು ಆರಿಸ್ಕೊಳಕ್ಕೆ, ಸೊ ನೋಡಿ ಇದು ಮಾಡಿ ಸರಿನಾ. ಈ ಮೆಡಿಸನ್ ಗಿಲ್ಸ್ ಇದನ್ನೆಲ್ಲ ಆರಿಸಿ ಆರಿಸ್ಕೊಂಡು ಹಕ್ಕಿಗಳನ್ನ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಆದಷ್ಟು ಆರಿಸ್ಕೊಳ್ಳಿ, ಪರವಾಗಿಲ್ಲ, ಎಷ್ಟು ಅವರ್ ಆಗುತ್ತೋ ಅಷ್ಟು ಅವರ್ ಆಗಲಿ ಪರವಾಗಿಲ್ಲ. ಹಕ್ಕಿಗಳು ಬಂದ್ಬಿಟ್ಟು ಯಾಕಂದರೆ ಒಂದೊಂದು ಟೈಮ್ ಸೆಟ್ ಆಗುತ್ತೆ, ಒಂದೊಂದು ಟೈಮ್ ಸೆಟ್ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ. ಎಲ್ಲ ಚೆನ್ನಾಗಿದೆ ಅಂತ ನಂಬ್ತಾ ಇದ್ದೀನಿ, ಸರಿನಾ? Stay tune, love you all. ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ.